ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my mini vlog. ನಾನು ನಿಮ್ಮ ಪ್ರೀತಿಯ Swathi Nagraj. ಇವತ್ತಿನ ವಿಡಿಯೋ ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ನಾನು ರಾಯರನ್ನ ಪೂಜೆ ಮಾಡೋದಕ್ಕೋಸ್ಕರ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದೇಳ್ತೀನಿ. ಅದರಲ್ಲೂ ಇವತ್ತು ನಾನು ಧನುರ್ಮಾಸ ಪೂಜೆನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಧನುರ್ಮಾಸ ಪೂಜೆನ ನಾವು ಆದಷ್ಟು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನಾನು ಬೆಳಿಗ್ಗೆ 3:30ಗೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಮನೆ ಮುಂದೆನೂ ಸಹ ನೀರೆಲ್ಲ ಹಾಕಿ ರಂಗೋಲಿನೆಲ್ಲ ಹಾಕ್ಬಿಟ್ಟು ಸ್ನಾನನ ಮುಗಿಸ್ಕೊಬಂದು ದೇವ್ರ ಮನೆಯೂ ಸಹ ಕ್ಲೀನಾಗಿ ಕ್ಲೀನ್ ಮಾಡ್ಕೊಬಿಟ್ಟು ಮತ್ತು ಹೊಸ್ದಾಗಿ ಪ್ರತಿಯೊಂದನ್ನು ಸಹ ರಂಗೋಲಿ ಎಲ್ಲ ಹಾಕಿ ನೀಟಾಗಿ ಒರೆಸ್ಕೊಂಡು ಪೂಜೆನೂ ಸಹ ಮನೆಯಲ್ಲಿ ಮಾಡಿ ಮುಗಿಸಿದ ನಂತರ ನಾನು ಮನೆಯಲ್ಲಿ ದೀಪನೆಲ್ಲ ಕಚ್ಬಿಟ್ಟು ಊದ್ಗಡ್ಡೆ ಮತ್ತು ಕರ್ಪೂರ, ಸಾಂಬ್ರಾಣಿ ಹೊಗೆ ಪ್ರತಿಯೊಂದನ್ನು ಸಹ ಹಾಕಿ ಮನೆಯಲ್ಲಿ ಪೂಜೆನ ಮಾಡಿಕೊಂಡು ನೆಕ್ಸ್ಟು ನಾವು ನಮ್ಮೂರಲ್ಲಿರುವಂತಹ ಅರಳಿ ಮರದ ಹತ್ರ ಹೋಗ್ತೀವಿ. ನಮ್ಮೂರಲ್ಲಿ ಅರಳಿ ಮರ ಮತ್ತು ನಾಗರಕಲ್ಲು ಎರಡೂ ಒಂದೇ ಹತ್ರ ಇರೋದ್ರಿಂದ ನಮಗೆ ಪೂಜೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಅಂದರೆ ಒಂದು 5 ಗಂಟೆ ಅಷ್ಟೊತ್ತಿಗೆ ಮನೆಯಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಅರಳಿ ಮರದ ಹತ್ರನೂ ಹೋಗಿ ಧನುರ್ಮಾಸ ಪೂಜೆನೂ ಸಹ ಮಾಡಿಕೊಂಡು ನೆಕ್ಸ್ಟ್ ಮನೆಗೆ ಬಂದು ಮತ್ತೆ ಒಂದು ಸಲ ಕರ್ಪೂರನ ಹಾಕಿ ಮಂಗಳಾರತಿನ ಮಾಡಿಕೊಂಡು ರಾಯರನ್ನ ಜಪ ಮಾಡೋದಕ್ಕೆ ಅಂತ ಕೂತ್ಕೋತೀನಿ. ರಾಯರನ್ನ ಜಪ ಮಾಡಿ ಮುಗಿಸಿದ ನಂತರ ನಾನು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಪೂಜೆನೂ ಸಹ ಮಾಡ್ಕೊಬಂದು ಮಕ್ಕಳಿಗೆ ತಿಂಡಿಗೆ ರೆಡಿ ಮಾಡೋಣ ಅಂತ ಹೇಳಿ ಚಪಾತಿ ಮತ್ತು ಆಲೂಗೆಡ್ಡೆ ಪಲ್ಯನೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿನೆಲ್ಲ ರೆಡಿ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ ನಂತರ ನಾನು ರಾಯರ ಮಠಕ್ಕೂ ಸಹ ಬಂದಿದ್ದೆ. ರಾಯರ ಮಠದಲ್ಲಿ ನಾನು ಮಂಡಿ ಸೇವೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮಂಡಿ ಸೇವೆನೂ ಸಹ ಮಾಡಿ ಮುಗಿಸಿದ ನಂತರ ನಾವು ರಾಯರದು ಸನ್ನಿಧಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿಂದ ನೆಕ್ಸ್ಟು ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೊರಟು. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಸಹ ಇವತ್ತು ನಾವು ಹೋಗಿದ್ದ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಸಹ ಮಾಡಿಸ್ತಾಯಿದ್ರು. ನಾವು ಸ್ವಲ್ಪ ಹೊತ್ತು ಸತ್ಯನಾರಾಯಣ ಸ್ವಾಮಿದು ಕಥೆನ ಕೇಳಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿಂದ ನೆಕ್ಸ್ಟು ನಾವು ಗಣಪತಿ ದೇವಸ್ಥಾನಕ್ಕೆ ಅಂತ ಹೊರಟ್ವು. ಗಣಪತಿ ದೇವಸ್ಥಾನದಲ್ಲೂ ಸಹ ನಾವು ಹೋಗೋ ಅಷ್ಟರಲ್ಲಿ ಬೆಣ್ಣೆ ಪೂಜೆನ ಮಾಡ್ತಾಯಿದ್ರು. ಅಲ್ಲೂ ಸಹ ಪೂಜೆನೆಲ್ಲ ಮಾಡಿಸ್ಕೊಂಡು ಅಲ್ಲಿಂದ ನೆಕ್ಸ್ಟು ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಅಂತ ಹೊರಟ್ವು. ಸಾಯಿಬಾಬಾ ದೇವಸ್ಥಾನದಲ್ಲೂ ಸಹ ಪೂಜೆನೆಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಕ್ಸ್ಟು ನಾವು ಮನೆಗೆ ಅಂತ ಹೊರಟ್ವು. ಈ ವಿಡಿಯೋ ಪೂರ್ತಿ ವಿಡಿಯೋನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ನಿಮಗೇನಾದರೂ ಟೈಮ್ ಇದ್ದು ಇಂಟ್ರೆಸ್ಟ್ ಇದೆ ಹೋಗಿ ಒಂದು ಸಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ತಾ ಹೋಗಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching.